ಮತದಾನ ಬಂದೈತಲ್ಲ, ಮತವ ಹಾಕಿ ತಪ್ಪದೆಯಲ್ಲ, ಆಗ ಬ್ಯಾಡ ತಮ್ಮ ದುಡ್ಡಿಗೆ ಮರಳ. ಒಳ್ಳೆಯವಗೆ ಮತವ ನೀಡಿ ಮೊದಲ, ಒಳ್ಳೆಯವಗೆ ಮತವ ನೀಡಿ ಮೊದಲ. ಮತದಾನ ಬಂದೈತಲ್ಲ, ಮತವ ಹಾಕಿ ತಪ್ಪದೆಯಲ್ಲ, ಆಗ ಬ್ಯಾಡ ತಮ್ಮ
ಒಂದು ಆಫಿಯಾ ಬಾನು.
ಹಾಂ, ನೀವು ಬರ್ಕೊಂಡು ಸೈನ್ ಮಾಡಿಸು. ಹಾಂ, ಅಲ್ಲೇ ಹೋಗಿ.
ನಿಲ್ಬ ಅಲ್ಲೇ ನಿಲ್ಲ.
ಒಂದು ಎರಡು ಸಹಾಯ ಬಿಡ್ರಿ.
ನೀಲಿ ಬಟನ್ ಒತ್ತು. ನೀ ಯಾರು ಇಷ್ಟ ಆಯ್ತು ಅವರು. ತಡಿ, ಹಂಗೆ ತಡಿ.
ತಡಿ. ಹಾಂ.
ಇರ್ತಾವ, ನೀ ಯಾರು ನೋಡು.
ಹಿಂಗೆ ಅನ್ಕೋಬೇಕು.
ಗೌರಮ್ಮ GR.
ದುಡ್ಡಿಗೆ ಮರಳ. ಒಳ್ಳೆಯವಗೆ ಮತವ ನೀಡಿ ಮೊದಲ, ಒಳ್ಳೆಯವಗೆ ಮತವ ನೀಡಿ ಮೊದಲ.
ನಮಸ್ಕಾರ, PNB ಟಿವಿಗೆ ಎಲ್ರಿಗೂ ಸ್ವಾಗತ. ಇವತ್ತು ಈ ನಮ್ಮ ಡಾಕ್ಟರ್ ಪಾಟೀಲ್ ನಾಗನಗೌಡ ಬಸಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ನಡೀತಾ ಇದೆ. ಅದೇನಂತ ಹೇಳ್ಬಿಟ್ಟು ಇಲ್ಲಿ ಬಂದಿರತಕ್ಕಂತ ಬಾರಮ್ಮ, ನಿನ್ನ ಹೆಸರೇನಮ್ಮ?
ರಮ್ಯಾ.
ರಮ್ಯಾ, ಎಷ್ಟನೇ ತರಗತಿ ಓದ್ತಿದ್ಯಾ? ಹಾ, ಇಲ್ಲಿ ಏನ್ ನಡೀತಾ ಇದೆ ಇಲ್ಲಿ?
ಎಲೆಕ್ಷನ್.
ಯಾವ್ದ್ರ ಎಲೆಕ್ಷನ್ ನಡೀತಾ ಇದೆ? ಶಾಲಾ ಸಂಸತ್ತಿನ ಎಲೆಕ್ಷನ್ ನಡೀತಾ ಇದೆ. ಆಯ್ತು, ಎಷ್ಟು ಕ್ಯಾಂಡಿಡೇಟ್ಸ್ ನಿಂತ್ಕೊಂಡಿದ್ದಾರೆ ಇಲ್ಲಿ?
14.
14 ಕ್ಯಾಂಡಿಡೇಟ್ಸ್. ಯಾವ ಕಾರಣಕ್ಕೋಸ್ಕರ ಈ ಒಂದು ಎಲೆಕ್ಷನ್ ಅನ್ನ ಇಲ್ಲಿ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ?
ನಮಗೆ 18 ವರ್ಷ ಮೇಲ್ಪಟ್ಟು ನಾವು ಎಲೆಕ್ಷನ್ ಹಾಕ್ತೀವಲ್ಲ, ಅದಕ್ಕೆ ಇಲ್ಲಿ ಫಸ್ಟಿಗೆ ಎಲೆಕ್ಷನ್ ಮಾಡ್ತಾರೆ, ನಮಗೂ ಮುಂದೆ ಗೊತ್ತಾಗ್ಲಿ ಅಂತ.
ಹೌದು, ಇದು ಚುನಾವಣೆ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ಒಂದು ಅಂಗ ಆಗಿರ್ತದೆ. ಆದ್ರಿಂದ ಈ ಒಂದು ಎಲೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಇದು ಪ್ರಜಾಪ್ರಭುತ್ವ ಅಂದ್ರೆ ಏನು, ಈ ಎಲೆಕ್ಷನ್ ಹೇಳ್ತೇನೆ.
ಎಲೆ ತುಂಬಾ ಅಮೂಲ್ಯವಾದದ್ದು, ಅದನ್ನು ಎಲ್ಲರೂ ಹಾಕ್ಲೇಬೇಕು.
ಓಟನ್ನು ಮತವನ್ನು ಎಲ್ಲರೂ ಚಲಾಯಿಸಬೇಕು.
ಮತವನ್ನು ಎಲ್ಲರೂ ಚಲಾಯಿಸಲೇಬೇಕು.
ಪ್ರಜಾ ಅಂತಂದ್ರೆ ಎಲ್ಲರೂ
ಎಲ್ಲರಿಗೂ ಚೆನ್ನಾಗಿರೋ ಅಂತ ಅಭ್ಯರ್ಥಿ, ಎಲ್ಲರ ಕಷ್ಟಕ್ಕೂ ಸಹಾಯ ಮಾಡ್ಬೇಕು ಅಂತ ಅಭ್ಯರ್ಥಿನ
ಆಯ್ತು. ಇದಕ್ಕೋಸ್ಕರ ನೀವು ಏನಾದ್ರು ಚಾಕ್ಲೇಟ್ ಏನಾದ್ರು ಇಸ್ಕೊಂಡಿದ್ದೀರಾ? ಆಮಿಷಕ್ಕೆ ಏನಾದ್ರು ಕೊಟ್ಟಿದ್ದಾರೆ ನಿಮ್ಗೆ?
ಇಲ್ಲ ಸರ್.
ಒಳ್ಳೇದು. ವಿದ್ಯಾರ್ಥಿಗಳನ್ನ ಒಂದು ಇಂಟರ್ವ್ಯೂ ಮಾಡಿದ್ವಿ. ಈಗ ಇದನ್ನ ಆಯೋಜನೆ ಮಾಡಿರ್ತಕ್ಕಂಥ ಶಿಕ್ಷಕರಿದ್ದಾರೆ, ಅವ್ರ ಜೊತೆ ನಾವು ಸಂವಾದನ ಮಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
RAGHAVENDRA YALEHOLE ಅಂತ ಹೇಳ್ಬಿಟ್ಟು ಸಮಾಜ ವಿಜ್ಞಾನ ವಿಷಯವನ್ನು ಬೋಧಿಸ್ತಾ ಇದ್ದೀವಿ.
ಸರ್ ತಾವು ಯಾವ ಸಬ್ಜೆಕ್ಟ್ ಅನ್ನ? ಹಾ ಸರ್.
ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೀವಿ. ಮಕ್ಕಳು ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ನಮ್ಮ ದೇಶದ ಸಂವಿಧಾನ ನೀಡಿರ್ತಕ್ಕಂಥ ಮಹಾನ್ ಕೊಡುಗೆ. ಇಲ್ಲಿ ಮಕ್ಕಳಿಗೆ 18 ವರ್ಷ ತುಂಬಿದ ನಂತರ ಮತದಾನ ಪ್ರಕ್ರಿಯೆ ಹೇಗೆ ಇರುತ್ತೆ ಅನ್ನೋದನ್ನ ನಾವು ನೈಜವಾಗಿ ತೋರಿಸ್ತಕ್ಕಂಥ ಉದ್ದೇಶದಿಂದ EVM ಮುಖಾಂತರವಾಗಿಯೇ ಮತವನ್ನು ಚಲಾಯಿಸ್ತಾ ಇರೋದು ಒಂದು ವಿಶೇಷ. ಇಲ್ಲಿ ಮೊಬೈಲ್ ಮಕ್ಕಳಿಗೆ ನಿಂತಿರ್ತಕ್ಕಂಥ 14 ಜನ ಕ್ಯಾಂಡಿಡೇಟ್ಗಳು ಇವತ್ತು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನೋಟಾವನ್ನು ಕೂಡ ಪರಿಚಯಿಸಿ ಒಟ್ಟು 15 ಕ್ಯಾಂಡಿಡೇಟ್ಗಳನ್ನು ನಾವಿಲ್ಲಿ ಇಟ್ಟಿದ್ದೀವಿ. ಮಕ್ಕಳು ಬೆಳಗ್ಗೆಯಿಂದನೇ ಬಹಳ ಉತ್ಸುಕತೆಯಿಂದ 100% ಇದರಲ್ಲಿ ಎಲ್ಲಾ ಮಕ್ಕಳು ಕೂಡ ಇವತ್ತು.
ದಯಮಾಡಿ ವೀಕ್ಷಕರೇ, ಈ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತಹ ಶ್ರೀಯುತ ಶಿವಯೋಗಿ ಸರ್ ಇದ್ದಾರೆ. ಅವರಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಕುರಿತು ನಾವು ಮಾತಾಡೋಣ. ಸರ್ ಇಲ್ಲಿ ಸರ್ ತಮ್ಮ ಪರಿಚಯ.
ನನ್ನ ಹೆಸರು ಕೆ ಶಿವಯೋಗಿ, ಈ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು.
ಪಂಚಾಯಿತಿ ಮತದಾನವೆಲ್ಲ ಅಭ್ಯರ್ಥಿಯ
ಶಾಲಾ
ಇಲ್ಲಿ ಏನ್
ಉದ್ಧಾರಕ್ಕಿಲ್ಲ,
ಸಂಸತ್
ನಡೀತಿದೆ ಸರ್? ಇಲ್ಲಿ ಏನ್ ನಡೀತಿದೆ
ಹಳ್ಳಿಗಳ ಅಭಿವೃದ್ಧಿಗಾಗಿ ನೀನು ಪಣ ತೊಡಬೇಕಲ್ಲ.
ಇವತ್ತು ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ನಡೀತಾ ಇದೆ.
ಸೀರೆ ಸಾರಾಯಿನ ಹಂಬಲ ತಲೆಯಿಂದ ನೀ ತೆಗಿ ಮೊದಲ, ಮತವ ಮಾರಿಯಾಗಬೇಡ ಮಳ್ಳ.
ಮುಖ್ಯವಾಗಿ ಮಕ್ಕಳಲ್ಲಿ ಈ ಪ್ರಜಾಪ್ರಭುತ್ವದ ಅರಿವನ್ನು ಮೂಡಿಸಲಿಕ್ಕಾಗಿಯೇ ಈ ಶಾಲೆಯ ಹಂತದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಇದನ್ನು ನಡೆಸಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ತುಂಬ ಹೃದಯದ ಧನ್ಯವಾದಗಳು.
ಒಳ್ಳೆಯವಗೆ ಮತವ ನೀಡಿ ಎಲ್ಲ,
ಸರ್? ಇದು ಯಾವ ಸಿಸ್ಟಮ್ ನಲ್ಲಿ ಸರ್? ಸಾಂಪ್ರದಾಯಿಕವಾದಂತಹ ವೋಟ್ ಸಿಸ್ಟಮ್ ಯಾವ ಟೈಪ್ ಸಿಸ್ಟಮ್
ಒಳ್ಳೆಯವಗೆ
ಇದು
ಮಾಡಿದೆ
ಮತವ ಹಾಕಿ ಮೊದಲ.
EVM ಮತಯಂತ್ರವನ್ನು ಅಳವಡಿಸಲಾಗಿದೆ. ಈಗ ಆಧುನಿಕವಾಗಿ ನಡೆಯುವುದೇ EVM ಮುಖಾಂತರ.
ಮತದಾನ ಬಂದೈತಲ್ಲ, ಮತವ ಹಾಕಿ ತಪ್ಪದೆಯಲ್ಲ, ಆಗಬ್ಯಾಡ
ಹಾಗಾಗಿ ನಮ್ಮ ಶಾಲೆಯಲ್ಲೂ ಸಹ ನಮ್ಮ ಶಿಕ್ಷಕರು EVM ಮತಯಂತ್ರದ ಮುಖಾಂತರ ಚುನಾವಣೆಯನ್ನು ನಡೆಸ್ತಿದ್ದಾರೆ.
ಸರ್? ಮಕ್ಕಳಿಗೆ ನೀವು ಈ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಒಂದು ಪ್ರಜಾಪ್ರಭುತ್ವ ಒಂದು ಕಾನ್ಸೆಪ್ಟ್ ಅನ್ನು ಮೂಡಿಸೋದ್ರಿಂದ ಈ ಶಾಲೆಯ ಮುಖ್ಯಗಳಾದ ಶಿವಯೋಗಿ ಸರ್ ಹಾಗೂ ಎಲ್ಲಾ ಶಿಕ್ಷಕರಿಗೂ ಮತ್ತು ಎಲ್ಲಾ ವಿದ್ಯಾರ್ಥಿಗಳಿಗೂ ನಮ್ಮ NBTV ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಒಳ್ಳೆಯವಗೆ ಮತವ ನೀಡಿ ಒಳ್ಳೆಯವಗೆ ಮತವ ನೀಡಿ
ಜೈ ಹಿಂದ್.
ಡಾಕ್ಟರ್ ಪಾನಾಬ ಸರ್ಕಾರಿ ಪ್ರೌಢಶಾಲೆ ಅಣಜಿಗೆರೆ ಇಲ್ಲಿ ದಿನಾಂಕ 20/7/2024ರ ಶನಿವಾರದಂದು ನಾವು ಶಾಲಾ ಸಂಸತ್ ಚುನಾವಣೆಯನ್ನ ನಡೆಸಿದ್ವಿ. ಈ ಶಾಲಾ ಸಂಸತ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ 14 ಅಭ್ಯರ್ಥಿಗಳು ಭಾಗವಹಿಸಿದ್ರು.
ಜಾತಿಯ ಜಾಲಗಳಿಗೆ ನೀನು ಬಲಿಯಾಗಬೇಕಿಲ್ಲ, ಆಶೆಯ ಆಮಿಷಗಳಿಗೆ ಪಡಬೇಡ ಎಂದಿಗೂ ಅಮಲ.
ಪ್ಲಸ್ ಒಂದು ನೋಟಾ, ಒಟ್ಟು 15 ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಅದರ ಫಲಿತಾಂಶವನ್ನ ನೋಡ್ತಕ್ಕಂಥ ಸಮಯ.
ಹಳ್ಳಿ ಜನರ ಕಷ್ಟಗಳಿಗೆ ಚಿಂತೆ ಮಾಡು ಹಗಲು ಇರುಳ, ಹಣ ಹೆಂಡಕ್ಕಾಗಿ ಹೇಳಬೇಡ ಸುಳ್ಳ.
ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮೆಲ್ಲ ಈಗ ಅದನ್ನು ಫಲಿತಾಂಶವನ್ನು ನೋಡ್ತಕ್ಕಂಥ ಸಮಯ.
ಒಳ್ಳೆಯವಗೆ ಮತವ ನೀಡಿ ಎಲ್ಲ,
EVMನಲ್ಲಿರ್ತಕ್ಕಂಥ ಫಲಿತಾಂಶವನ್ನ ನಾನೀಗ ಒಂದೊಂದಾಗಿ ಘೋಷಣೆ ಮಾಡ್ತಾ ಹೋಗ್ತಾ ಇದ್ದೇನೆ.
ಒಳ್ಳೆಯವಗೆ ಮತವ ಹಾಕಿ ಮೊದಲ.
ಈಗ ಶಾಲಾ ಸಂಸತ್ ಚುನಾವಣೆಯ ಫಲಿತಾಂಶವನ್ನು ನೋಡೋಣ.
ಮತದಾನ ಬಂದೈತಲ್ಲ, ಮತವ ಹಾಕಿ ತಪ್ಪದೆಯಲ್ಲ, ಆಗ ಬ್ಯಾಡ ತಮ್ಮ ದುಡ್ಡಿಗೆ ಮರಳ.
ಮಂಜುನಾಥ್ AN 23 ಅಂಕಗಳು. ಬಿಬಿ ಹಾಜಿರಾ 33 ಮತಗಳನ್ನು ಪಡೆದಿರುತ್ತಾಳೆ.
ಒಳ್ಳೆಯವಗೆ ಮತವ ನೀಡಿ ಮೊದಲ,
ರಂಜಿತಾ SP 7 ಮತಗಳು. ಮಾಜ್ NB 27 ಮತಗಳು.
ಒಳ್ಳೆಯವಗೆ ಮತವ ನೀಡಿ ಮೊದಲ.
ಸಂಜಯ್ MB 19 ಮತಗಳು. ಶಿವರಾಜ್ HB 7 ಮತಗಳು. ಪ್ರೀತಿ GR 16 ಮತಗಳು. ಸುನಿಲ್ K 10 ಮತಗಳು. ಮಾನಸ 11 ಮತಗಳು. ಸಂಕೇತ್ SH 23 ಮತಗಳು. ಹೇಮಾ SK 10 ಮತಗಳು. ನೋಟಾ 4 ಮತಗಳು.
ರಾಜಕೀಯ ದ್ವೇಷ ಸೇಡು ಇಟ್ಕೋಬ್ಯಾಡ ಹೇಳ್ತೀನಿ ಕೇಳ.